Police ಅವರೇ, ಕೇಳೋಣ ತಡ್ರಿ. ಸರ್, ಕ್ಯಾಮ್ರಾ ಯೂಸ್ ಮಾಡ್ಬೋದಲ್ವಾ?
ಕ್ಯಾಮ್ರಾ ಯೂಸ್ ಮಾಡಲ್ಲ.
ಇಲ್ವಾ? ಯೂಸ್ ಮಾಡಂಗಿಲ್ವಂತೆ ಗುರು ಕ್ಯಾಮ್ರಾನ.
I know you heard from everyone telling you lies. I bet you just wanna lose your mind.
Kerala police ಸ್ನೇಹಿತರೆ, ಇಲ್ಲಿ ಇನ್ನೊಂದೇನ್ ಮ್ಯಾಟ್ರು ಅಂದ್ರೆ ಗೋಪ್ರೋ ಯೂಸ್ ಮಾಡಂಗಿಲ್ಲ ಅಂತ ರೂಲ್ಸ್ ಆಗೈತೆ. ರೂಲ್ಸಿಗೋಸ್ಕರ ತುಂಬಾ ಫಾಸ್ಟ್ ಆಗಿ ಓಡಿಸ್ತಾರೆ ಅಂತ ರೂಲ್ಸ್ ಮಾಡಿದ್ದಾರೆ. ಬಟ್ ಯಾರನ್ನಾದ್ರೂ ಕೇಳ್ಬೇಕು, ಇಲ್ಲಿ ಪೊಲೀಸ್ನೇ ಹೋಗಿ ಕೇಳಬೇಕು. ಹೋಗಿ ಕೇಳ್ದಾಗ್ಲೇ ಫೈನ್ ಹಾಕ್ಬಿಟ್ರೆ ಕತೆ ಏನ್ ಹೇಳ್ರಿ. ಮನೆಗಳು ನೋಡ್ರಿ, ಏ ಸಖತ್ತಾಗಿದೆ ಮಾತ್ರ. ಸೀರಿಯಸ್ಲಿ ಈ ತರ ಪ್ಲೇಸೇ ಚಂದ. ನಮ್ ಸಿಟಿ ಬೆಂಗಳೂರು ಏನೇ ವೈಬ್ ಮಾಡಿದ್ರು ಅಲ್ಲಿ ಇಷ್ಟು ಮಜಾ ಸಿಗಲ್ಲ. ಆಕ್ಚುಯಲ್ ವೈಬ್ ಸಿಗದೆ ಇಲ್ಲಿ, ಈ ತರ ಕಾಡ್ ಒಳಗಡೆ. ಮೆಸ್ಸಿ ಫ್ಯಾನ್ ಅಬ್ಬಾ. ಕೇರಳದಲ್ಲಿ ಫುಟ್ಬಾಲ್ ಕ್ರೇಜ್ ಹೆವಿ ಐತೆ. ನಮ್ ಕರ್ನಾಟಕದಲ್ಲಿ ಹೆಂಗೆ IPL craze ಐತೆ, ಹಂಗ್ ಕೇರಳದಲ್ಲಿ ಫುಟ್ಬಾಲ್ ಹೆವಿ ಕ್ರೇಜು. ಇದು ಎಷ್ಟಪ್ಪ ಐತೆ ಗುರು ಮರ, ಇಲ್ಲಿ ನೋಡ್ರಿ ಇಲ್ಲಿ. ಓ ಮೈ ಗಾಡ್, ಎಷ್ಟು ವರ್ಷಗಳಾಗೋಯ್ತೆ ಈ ಮರಗಳಿಗೆ. ಕ್ರೇಜಿಯಾಗಿ RX ಓಡಿಸ್ತಾಳ ನೋಡಿ ಹುಡುಗಿ. ಇಲ್ಲಿ ಹುಡುಗಿರ್ಗಳೆಲ್ಲ ನೋಡಿ ಜಾವ ಓಡಿಸ್ಕೊಂಡು ಹೋಗ್ತಾಳ ಒಬ್ಳು. ಪೊಲೀಸ್ ಅವರೇ, ಕೇಳೋಣ ತಡ್ರಿ. ಸರ್, ಕ್ಯಾಮ್ರಾ ಯೂಸ್ ಮಾಡ್ಬೋದಲ್ವಾ?
ಕ್ಯಾಮ್ರಾ ಯೂಸ್ ಮಾಡಲ್ಲ.
ಇಲ್ವಾ? ಯೂಸ್ ಮಾಡಂಗಿಲ್ವಂತೆ ಗುರು ಕ್ಯಾಮ್ರಾನ. ಅವ್ರನ್ನೇ ಕೇಳ್ಬಿಟ್ರೆ ಒಂದು ಕ್ಲಿಯರ್ ಆಗಿಬಿಡುತ್ತೆ. Sir, can we use camera? Not allowed sir. Guru, not allowed. ಬನ್ನಿ, ಏನೂ ಮಾಡಂಗಿಲ್ಲ, ನೋಡೋಣ ಇಲ್ಲಿ ಮುಂದೆ ಫಿಕ್ಸ್ ಮಾಡ್ತೀನಿ.
ಏನಂತಣ?
ಹಾಂ, Not allowed ಅಂತೆ.
ಏನಂತೆ? ಮತ್ತೆ ತೆಗೆದ್ಬಿಡು.
ಕೇರಳದಲ್ಲಿ ರೂಲ್ಸ್ ಮಾಡ್ಬಿಟ್ರೆ ಹಾಕಂಗಿಲ್ಲ ಅಂತ ಬಿಡ್ತೀವ ಸ್ನೇಹಿತರೆ ನಾವು ಕರ್ನಾಟಕದವರು. ಏನಾದರೂ ಒಂದು ಜುಗಾಡ್ ಮಾಡ್ಕೊಂಡು ವಾಯ್ಸ್ ಕೊಟ್ಟೆ ಕೊಡ್ತೀವಿ. ಇಲ್ಲಿಂದ ಹಾಫ್ ಆನ್ ಅವರ್ ತೋರಿಸ್ತಾ ಇದೆ. ಬಟ್ ನಾವೇನು ಅಂದರೆ ಯಾವ್ದಾದ್ರು ಒಳ್ಳೆ ಹೋಟ್ಲ್ ಏನಾದ್ರು ಸಿಕ್ತು ಅಂದರೆ ಟಿಫನ್ ಮಾಡಿ ನೆಕ್ಸ್ಟು ಕಂಟಿನ್ಯೂ ಮಾಡ್ತೀವಿ. ಯಾಕೆಂದರೆ ಒಳ್ಳೆ ಊಟ ಕೆಲವೊಂದು ಕಡೆ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಸ್ನೇಹಿತರೆ, ನನ್ನ ಹಿಂದೆ ಕಾಣ್ತಿರೋದೆಲ್ಲ ಸೆಂಚುರಿ ಫ್ಯಾಷನ್ ಸಿಟಿ. ಕೇರಳದಲ್ಲೆಲ್ಲ ಹಿಮಾಲಯ ಕ್ರೇಜು ಹೆವಿ ಇದೆ. ಜಾಸ್ತಿ ಆಫ್ ರೋಡ್ಗಳು ಮಾಡ್ತಾರೆ. ಸುಮಾರು ಇನ್ಸ್ಟಾ ಪೇಜ್ಗಳು ನಾನು ಫಾಲೋ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲೆವೆಲ್ ಆಫ್ ರೋಡ್ಗಳು ಮಾಡ್ತಾರೆ.
ಇನ್ನು ನಮ್ಮ ಕರ್ನಾಟಕದಲ್ಲಿ ಮಾಡೋರು ಇರ್ಬೋದು, ಬಟ್ ಯೂಟ್ಯೂಬ್ ಚಾನಲ್ ಆಗಲಿ ರೀಲ್ಸ್ ಆಗಲಿ ನಾನು ಯಾವುದೂ ನೋಡಿಲ್ಲ. ಅಂದರೆ ಕಮ್ಮಿ ಜನ ಎಕ್ಸ್ಟ್ರೀಮ್ ಆಫ್ ರೋಡ್ ಮಾಡೋದು. ಇನ್ನು ಸೂಪರ್ ಬೈಕ್ ಎಲ್ಲ ಬೇಜಾನ್ ಇಟ್ಟಿದ್ದಾರೆ. DV ಮತ್ತು DC days ಮತ್ತು ಟ್ರಿಪಲ್ ರಶ್ಶು, ಇನ್ನೂ ಯಾರ್ಯಾರೋ ಇದ್ದಾರೆ, ಸುಮಾರು ಜನ ಇಟ್ಟಿದ್ದಾರೆ ಸೂಪರ್ ಬೈಕ್. ಮೋಟೋಲಾಗ್ ಮಾಡದೇ ಇರೋರು ಕೂಡ ಸೂಪರ್ ಬೈಕ್ ಇಟ್ಟಿದ್ದಾರೆ. ಇಲ್ಲಿ ಇನ್ನೊಂದೇನು ಶೋಕಿಗಳು ಅಂದರೆ RX ಮತ್ತು R15 ಮತ್ತು ಡ್ಯೂಕ್ 390 ಇಲ್ಲ 250 ಹೆವಿ ಗಾಡಿಗಳು ಮಾತ್ರ. ಯಾಕೆಂದರೆ ಹೆವಿ ಕ್ರೇಜ್ ಅಂತೂ ಗಾಡಿಲೇ ಕೇಳೋದು ಅವರಿಗೆ. ಗಾಡಿ ಬಟ್ಟೆ, ನೀವೇನಿರುತ್ತೋ ಏನು ಬಿಡುತ್ತೋ ಗೊತ್ತಿಲ್ಲ, ಗಾಡಿ ಬಟ್ಟೆ ಮಾತ್ರ ಕ್ರೇಜ್ ಇದ್ದೇ ಇರುತ್ತೆ.
Danger, 15 to 20, danger, 20 to 30, soldier, 30 to 40, hunter, 40ಗೆ wheel beggar, 50ಗೆ wheel puncture. Danger, 15 to 20, danger, 20 to 30, soldier.
ವೆಜ್ಜೇ ಇಲ್ವಂತ ಸ್ನೇಹಿತರೆ ಇಲ್ಲಿ, ಸುಮ್ಮನೆ ಬಂದಂಗೆ. ಒಂಥರ ಫುಲ್ಲು ಹಳೆಯ ಹಂಚಿನ ಮನೆ ಇದ್ದಂಗೆ ಐತೆ. ಪರೋಟ ಐತೆ, ನಾನ್ ವೆಜ್ ನೋಡ್ರಿ. ಇಲ್ಲ, non veg, only non veg. ಇನ್ನೊಂದು ಹೋಟ್ಲು ಫೈನಲ್ ಆಗಿ ಬಂದಿದ್ದೀವಿ. ಅಣ್ಣವರಿಗೆ ಪರೋಟ ಆರ್ಡ್ರ್ ಮಾಡಿದ್ದೀವಿ. ನೋಡ್ರಿ ಪರೋಟ ಬಂತು. ಬರೀ ಪರೋಟ ಕೊಟ್ಟೋಗವ್ರೆ ಗುರು. ಇಲ್ಲಿ ವೆಜಿಟೇರಿಯನ್ ಅಂದ್ರೂ ಮೊಟ್ಟೆ ಫಿಶು ಅಂತ ಹೇಳ್ತಾರೆ ಗುರು. ಈಗ ಇನ್ನೊಂದು ಟೀ ಆರ್ಡ್ರ್ ಮಾಡಿದ್ದೀವಿ, ಟೀ ಬಂದಿದೆ ನೋಡಿ. ಇಲ್ಲಿ ಟಿಫನ್ ಜೊತೆ ಟೀ ಕುಡಿಯೋದು ಒಂಥರ ಸ್ಪೆಷಲ್. ಫುಲ್ಲು ಉದ್ದು ಟೀ ಕೊಡ್ತಾರೆ. ಊಟ ಮಾತ್ರ ಸೂಪರ್ ಆಗಿದೆ ಸ್ನೇಹಿತರೆ. ಪರೋಟ ಟಿಫನ್ ಮಾಡಿದ್ವಿ, ನೋಡಿದ್ರಲ್ಲ, ತುಂಬ ಸಖತ್ತಾಗಿತ್ತು. ಪರೋಟ ಅಂತೂ ನೆಕ್ಸ್ಟ್ ಲೆವೆಲ್ ಸಾಫ್ಟ್ ಬಿಡಿ. ಆ ಥರದ್ದು ನಾನು ನಮ್ಮ ಸೈಡ್ ತಿಂದೇ ಇಲ್ಲ, ಅಷ್ಟು ಸಖತ್ತಾಗಿದೆ ಸ್ನೇಹಿತರೆ. ಕೇರಳದಲ್ಲಂತೂ ಹೆವಿ ಲಾಟ್ರಿ. ಎಷ್ಟು ಲಾಟ್ರಿ ಟಿಕೆಟ್ಗಳು ಮಾರ್ತಾರೆ ಗೊತ್ತಾ? ಲಾಟ್ರಿ ಟಿಕೆಟ್ ಅಂಗಡಿಗಳೇ ಇದ್ದಾವೆ. ಇವಾಗ ಇಲ್ಲಿ ವ್ಯೂ ಪಾಯಿಂಟ್ ಇದೆ ಒಂದು, ಇಲ್ಲಿಂದ ಒಂದು 2 ಕಿಲೋಮೀಟರ್ಸ್ ಅಷ್ಟೇ. ವಾಯಲ್ ವ್ಯೂ ಪಾಯಿಂಟ್ ಅಂತ ಇದೆ, ಅದನ್ನು ನೋಡ್ಕೊಂಡು ಬ್ಯಾಂಬೂ ಫಾರೆಸ್ಟಿಗೆ ಹೋಗೋದು ಆಗಿದೆ ಮಾತ್ರ ಲೊಕೇಶನ್ನು. ಇಲ್ಲಿಂದ 8 ಕಿಲೋಮೀಟ್ರ್ ಇದೆ view point plus bamboo forest ಎರಡು ಸೇರಿ. ಲೊಕೇಶನ್ ಅಂತೂ ಈ ಕಡೆ ಭತ್ತದ ಗದ್ದೆ, ಈ ಕಡೆ ಕಾಫಿ ಎಸ್ಟೇಟು, ಸೂಪರ್ ಆಗಿದೆ ಮಾತ್ರ ಲೊಕೇಶನ್. ನೋಡೋಣ ಬನ್ನಿ ವ್ಯೂ ಪಾಯಿಂಟಲ್ಲಿ ಯಾವ ಥರ ಇದೆ. ಈ ಟೈಮಿಂಗ್ಸಲ್ಲಿ ಫೋಟೋಸ್ಗಳು ನೋಡಿದೆ, ಕ್ರೇಜಿ ಆಗಿದೆ ಮಾತ್ರ. ಫುಲ್ಲು ಆಫ್ ರೋಡ್ ಬಂದ್ಬಿಟ್ಟೈತೆ ಇಲ್ಲಿ.
ಇನ್ನೇನೊಂದು 1.5 ಕಿಲೋಮೀಟ್ರ್ ಇದೆ. ಫುಲ್ಲು ಫಾರೆಸ್ಟ್ ರೋಟು, ಫುಲ್ಲು ಎಲ್ಲ ಜಮೀನುಗಳು, ರಬ್ಬರ್ ಮರಗಳೇ ಇದೆ ಬರೀ. ಏನು ನನ್ನ ಹಿಂದೆ ಕಾಣ್ತಾ ಐತೆ ಎಲ್ಲ ಫುಲ್ ರಬ್ಬರ್ ಮರಗಳೇ. ಓ ಮೈ ಗಾಡ್, ಏನು ಡೌನ್ಗಳಿದಾವೆ ನೋಡಿ, ಬರೀ ಡೌನು ಅಪ್ಪು, ಡೌನು ಅಪ್ಪು. ಸ್ನೇಹಿತರೆ ನೋಡಿ, ಫುಲ್ಲು ಹಳೆ ಕಾಲದ ವಸ್ತುಗಳೆಲ್ಲ ಇಟ್ಟಿದ್ದಾರೆ ಇಲ್ಲಿ.
ಹೌದಾ?
ಸ್ನೇಹಿತರೆ ನೋಡ್ರಿ, ಇಲ್ಲಿ ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಿದ್ದು ಜಮೀನಿಗೆ ನೀರು ಹಾಕೋದು, ಮತ್ತಿದು ಕೆರೆ ಭೂಮಿನ ಹಿಂಗೆ ಮಣ್ಣು ಉಡಿ ಮಾಡ್ತಾರಲ್ಲ ಅದು. ತುರೆಮಣೆ ನೋಡ್ರಿ, ಆಗಿನ ಕಾಲ ತುರೆಮಣೆ
ಏ ಬಿಡ್ರಣ, ಇವ್ನು ಸುಮ್ಮನೆ ಇಟ್ಟಾರವರು.
ಏಸುದು ಕೆತ್ತಿದ್ದಾರೆ.
ಸುಮ್ಮನೆ ಅವು ಇವು ಸಿಗ್ದಾವ್ ಇಟ್ಟಾರೆ, ನೀವೇನಕ್ಕೆ ಅದನ್ನ ಕಟ್ಕೊಂತೀರ?
ಇಲ್ಲಿ ನೋಡ್ರಿ, ಮಜ್ಜಿಗೆ ಕಡಿಯೋದು, ಪಕ್ಷಿಗಳು, ಇದು ಮೀನು ಹಿಡಿಯೋದು, ಇದು ಏನಿದಾವ ನೋಡ್ರಿ. ಆ ಕಡೆ ಬಟ್ಟೆಗಳು ನೋಡ್ರಿ. ಇದು ಕಂಬಳ ಓಡಿಸ್ತಾರಲ್ಲ ಅದು. ಸದ್ಯಕ್ಕೆ ಬ್ಯಾಗ್ ಇಡ್ಬೋದು. ಇಲ್ಲಿಂದ ಏನೇನೈತೆ ಅಂತ ಒಂದು ರೌಂಡ್ ಸುತ್ತ ಆಡ್ಕೊಂಬರೋಣ ಬನ್ನಿ.
ಟೋಟಲ್ ಅಮೌಂಟ್ ಅಣ್ಣ?
ಎಷ್ಟಂತ ಅಮೌಂಟ್?
200, ನಾಲ್ಕು ಜನ 50-50 ಒಬ್ರದ್ದು.
50-50.
ಹ್ಞೂ, ಅದನ್ನ ಯಾಕೆ ಇಟ್ಕೊಂತಿದ್ಯಾ?
ಒಬ್ಬೊಬ್ರಿಗೆ ಬಂದು 50 ರೂಪಾಯಿ, 4 ಜನಕ್ಕೆ 200 ರುಪೀಸ್. ನೋಡ್ರಿ ಇಲ್ಲಿ ಬಿದ್ರಲ್ಲೇ ಹಿಂಗೆ ಸಪೋರ್ಟ್ ಕೊಟ್ಬಿಟ್ಟು ಕುತ್ಕೊಳ್ಳೋಕೆ ಪ್ಲೇಸ್ ಮಾಡ್ಬಿಟ್ಟವ್ರೆ. ಯಾವ ಥರ ಬಿದ್ರಿದೆ ಇದು. ಬೆತ್ತ ಬೆತ್ತ ಅಂತಾರಲ್ಲ ಅದಲ್ವಾ ಮಚ್ಚ ಇದು ಬೆತ್ತ?
ಇರ್ಬೇಕು ಮೋಸ್ಟ್.
ಹಾಂ, ಅವು ದಪ್ಪ ಆಗೋದಿಲ್ಲ ಬೆತ್ತ, ಸುಮ್ಮನೆ ಉದ್ದಕ್ಕೆ ಬೆಳೀತವೆ. ಇಲ್ಲಿ ಫಿಶಿಂಗ್ ಕೂಡ ಮಾಡ್ಬೋದಂತೆ. ಫಿಶಿಂಗ್ ಮಾಡಿದ್ರೆ 150 ರುಪೀಸ್ ಕೊಟ್ಟರೆ ಫಿಶಿಂಗ್ ಮಾಡೋಕೆ ಕೊಡ್ತಾರೆ.
300 ರೂಪಾಯಿ ಇಟ್ಟರೆ 1 ಕೆಜಿಗೆ 300 ರೂಪಾಯಿ.
ಅಲ್ಲ, 1 kg 300 ರೂಪಾಯಿ ಮೀನು
1 kg 300 ರೂಪಾಯಿ. ಫಿಶಿಂಗ್ ಮಾಡ್ಕೊಂಡು ನಾವಿಲ್ಲೇ ಏನು ಬೇಕಾದರೂ ಮಾಡ್ಕೋಬೋದು.
ಬಾವು.
ಯಾವ್ದು ಗುರು ಇದು?
ಅಣ್ಣ, ಹೋಗು ಹತ್ರಕ್ಕೆ ಹೋಗು, ಅದೇ ಮಾಡೋದು ಚಿಕ್ಕದು ಪೊದೆ ಒಳಗೆ ಹೋಯ್ತು.
ಹಾವು ನೋಡು ಗುರು. ಹೋಯ್ತು ಸ್ನೇಹಿತ ಇದ್ರೊಳಗಡೆನೆ ಫಿಶಿಂಗ್ ಮಾಡೋದು. ಫಿಶಿಂಗ್ ಮಾಡಿದ್ರೆ kg 300 ರೂಪಾಯಿ. ಎಲ್ಲ ಮೆಟೀರಿಯಲ್ ಅವರೇ ಕೊಡ್ತಾರೆ.
ಪರಮೇಶ್ವರನಿಗೆ ಹೇಳಿದ್ದೆ.
ಪ್ಲೇಸ್ ಸೂಪರ್ ಆಗಿದೆ. ಬೈಕ್ ಎಲ್ಲ ಬಿಡ್ತು ಅಂದರೆ ಇನ್ನೂ ಒಳ್ಳೊಳ್ಳೆ ಫೋಟೋ ಶೂಟ್ಸ್ ಎಲ್ಲ ಮಾಡ್ಬೋದು. ನೋಡ್ರಿ ಹೆಂಗೈತೆ ಪ್ಲೇಸು.
ಯಾವ ಕೇಳಿ ಹೇಳ್ತೀವಿ, ಅದೇ ಜಲ್ದಿನ ಕೇಳ್ತೀನಿ ಅಂತ ಹೇಳ್ದ.
ಈ ಥರ ಮಾಡ್ಬಿಟ್ಟು ಓಪನ್ ರೆಸಾರ್ಟ್ ಮಾಡ್ಬಿಡ್ಬೇಕು ಸುಮ್ಮನೆ.
ಮಾಡ್ತಾನಂತೆ, 10 ಗಂಟೆಗೆ ಏನೋ ಹೇಳ್ತೀನಿ ಅಂದಿದ್ರಂತ.
ನೋಡ್ರಿ ಹೆಂಗಿದೆ ಇದು. ಕಪಲ್ಸ್ದು ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ಸ್ ಎಲ್ಲ ಮಾಡೋಕ್ಕೆ ಎಲ್ಲ ಅಲ್ಲಿ ಬ್ಯಾನರ್ಸ್ಗಳೆಲ್ಲ ಹಾಕಿದ್ರು.
ಇಲ್ಲ ಇಲ್ಲ,
ಕಪಲ್ಸ್ದು ಫೋಟೋ ಶೂಟ್ಸ್ ಎಲ್ಲ ಮಾಡ್ತಿರ್ತಾರೆ ಇಲ್ಲಿ ಅಂತ. ಅಲ್ಲೊಂದು ಕಪಲ್ಸ್ದು ಆಗ್ತೈತೆ. ನಾನು ಸೀನಾ ಬಾ ಸೀನಾ, ನಾನು ನೀನು ತೆಗೆಸ್ಕೊಳ್ಳೋಣ.
ಫೋಟೋ ತಕ್ಕಂತೀವಿ.
ಫೋಟೋನ ವಿಡಿಯೋನ?
ಏನು ಬೇಕಾದ್ರೂ ತೆಗಿ.
ಫೋಟೋ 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 ತೆಗಿಯೋಣ.
ನನ್ನ ಎಕ್ಸ್ ಲವರ್ ಸೀನಾ.
ಸ್ವಲ್ಪ ಈ ಕಡೆ ಬರ್ತೀನಿ.
ನಾವು ಈ ಕಡೆ ಬರೋದು, ಅವ್ರಕ್ಕಿಂತ ಚೆನ್ನಾಗಿ ಬರ್ಬೇಕು ನಾವು. ತೆಗಿ
ಕ್ಯಾಮ್ರಾ.
ಸ್ನೇಹಿತರೆ, ಇಲ್ಲಿ ನೋಡಿ ಹತ್ರಕ್ಕೆ ಬಂದ್ಬಿಟ್ಟಿದೀವಿ ಫುಲ್ಲು. ಇಲ್ಲೇ ಮೀನೇ ಬಿಡಿಸ್ಬಿಟ್ಟವ್ರೆ ಗೇಟಿಗೆ. ಇಲ್ಲಿಂದ ಫುಲ್ಲು ಫಿಶಿಂಗ್ ಮಾಡೋದು ನೋಡ್ರಿ. ಇಷ್ಟು ದೊಡ್ಡ ಕೆರೆ ಮಾಡವ್ರೆ, ಇದ್ರಲ್ಲಿ ಫುಲ್ ಫಿಶಿಂಗ್. ಚೆನ್ನಾಗೈತೆ ಒಟ್ಟಿನಲ್ಲಿ. ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಬೋದು. ನಿಮಗೆ ಇದು ತೋರಿಸ್ತೀನಿ ಬನ್ನಿ. ಕನ್ನಾಳೆ ಕನ್ನಾಳೆ ಅಂತ ಬರುತ್ತೆ ನೋಡಿ. ಬಿದ್ರಲ್ಲಿ ಈ ಥರ ಚಿಕ್ಕದಾಗಿ ಒಂದು ಹುಟ್ಟುತ್ತೆ ನೋಡ್ರಿ. ಇಲ್ಲಿ ಇಲ್ಲ ಐತಲ್ಲ, ಇದು ಸಾಂಬಾರೆಲ್ಲ ಮಾಡ್ತಾರೆ. ತಡ್ರಿ, ಇಲ್ಲ ಎಲ್ಲರೂ ಹತ್ರದಲ್ಲಿ ಇದ್ರೆ ತೋರಿಸ್ತೀನಿ. ಫೋಟೋ ಶೂಟ್ಸ್ ಮಾಡೋಕ್ಕೆ, ರೀಲ್ಸ್ಗಳು ಮಾಡೋಕ್ಕೆ ನೋಡ್ರಿ ಇಲ್ಲೇ ಐತೆ. ಇದೇ ಕನ್ನಾಳೆ. ಇದನ್ನು ಫುಲ್ಲು ಕಟ್ ಮಾಡಿ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಪಲ್ಯ ಏನೋ ಮಾಡ್ತಾರೆ. I think ತುಂಬ ವೆರೈಟೀಸ್ ಇದೆ ನೋಡಿ. ಪ್ಲೇಸ್ ಹೆಂಗೈತೆ, ಸಖತ್ತಾಗೈತೆ ಪ್ಲೇಸ್ ಫುಲ್ಲು. ಎಲ್ಲಿ ನೋಡಿದ್ರು ಬ್ಯಾಂಬೂನೇ ಬರೀ.